ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಈ ರೀತಿ ಗ್ರ್ಯಾಂಡ್ ವರ್ಕ್ ಇರೋ ಅಂಥ ಬ್ಲೌಸು ಬ್ಯಾಕ್ ಸೈಡು ಡಿಸೈನ್ ಇತ್ತು ಅಂದರೆ ನಾವು ಇದನ್ನು ಯಾವ ರೀತಿ ಫಿನಿಶಿಂಗ್ ಕೊಟ್ಕೋಬೇಕು, ನೀಟಾಗಿ ಫಿನಿಶಿಂಗ್ ಬರಬೇಕು ಅಂದರೆ ನಾವು ಇದನ್ನು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಫುಲ್ ಡೀಟೇಲಾಗಿ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಬ್ಯಾಕ್ ಸೈಡ್ ಬಂದು ನಮಗೆ ಈ ರೀತಿ ಡಿಸೈನ್ ಬಂದಿದೆ. ಆ್ಯರಿ ವರ್ಕ್ ಮಾಡಿಸಿರೋ ಅಂಥ ಬ್ಲೌಸ್ ಇದು. ಈ ರೀತಿ ವರ್ಕ್ ಬಂದಾಗ ನಾವು ಇದನ್ನು ಯಾವ ರೀತಿ ನೀಟಾಗಿ ಫಿನಿಶಿಂಗ್ ಕೊಡಬೇಕು ಅಂತ ಈ ವಿಡಿಯೋದಲ್ಲಿ ನಾನು ಫುಲ್ ತೋರಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಆಲ್ರೆಡಿ ನಾನು ಕಟ್ಟಿಂಗ್ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈಗ ಆ್ಯರಿ ವರ್ಕ್ ಇದು, ಹಾಗೆ ಇದು ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಚೆನ್ನಾಗೇ ಬಂದಿತ್ತು ಆ್ಯರಿ ವರ್ಕ್ ಎಲ್ಲ. ಹಾಗೆ ಇದು ಫ್ರಂಟ್ ಪಾರ್ಟು ಕೂಡ ಅಷ್ಟೇ, ಫ್ರಂಟು ಬ್ಯಾಕು ಸ್ಲೀವ್ ಎಲ್ಲ ಕೂಡ ಅಷ್ಟೇ ಮೆಸರ್ಮೆಂಟ್ಗೆ ಎಲ್ಲನೂ ಕಟಿಂಗ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಈಗ ನಾನು ಇದನ್ನು ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ಒನ್ ಬೈ ಒನ್ನು ನಿಮಗೆ ನೀಟಾಗಿ ತೋರಿಸ್ಕೊಡ್ತೀನಿ, ಬನ್ನಿ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇದು ಇಲ್ಲಿ ಟೆನ್ಷನ್ ಇದೆಯಲ್ಲ, ಟೆನ್ಷನ್ ನೋಡಿ ಡಬಲ್ ಸೈಡ್ ಇರುತ್ತೆ. ಯಾವಾಗ್ಲೂ ಮಿಷಿನಲ್ಲಿ ಆಲ್ಮೋಸ್ಟು ಡಬಲ್ ಸೈಡೇ ಇರುತ್ತೆ. ಬಟ್ ನಾವು ಈ ರೀತಿ ಆ್ಯರಿ ವರ್ಕ್ ಮಾಡಿರೋಂಥ ಬ್ಲೌಸ್ನ ನಾವು ಸ್ಟಿಚ್ ಮಾಡಬೇಕು ಅಂದರೆ ಇದು ಟೆನ್ಷನ್ ಬಂದು ನಾವು ಸಿಂಗಲ್ ಕಡೆ ಒನ್ ಸೈಡ್ ಇರೋದನ್ನ ನಾವು ಇಲ್ಲಿ ಹಾಕೋಬೇಕಾಗುತ್ತೆ. ನೋಡಿ, ಇದು ಡಬಲ್ ಸೈಡ್ ಇದೆಯಲ್ಲ, ಇದು ಟೆನ್ಷನ್ದ ಪಟ್ಟಿ ಏನಿದೆ ನೋಡಿ, ಅದು ಎರಡು ಸೈಡ್ ಇರುತ್ತೆ. ಫೂಟು ಟೆನ್ಷನ್ ಫೂಟ್ ಅದು ಏನಿರುತ್ತೆ ಅದು ಎರಡು ಸೈಡ್ ಇರುತ್ತೆ. ಅದನ್ನು ನೋಡಿ ಈ ರೀತಿ ಒನ್ ಸೈಡ್ ಬರೋದು ಫೂಟ್ ಬರುತ್ತೆ. ಇದನ್ನು ನಾವು ಚೇಂಜ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಲ್ಲೊಂದು ನಟ್ ಇದೆಯಲ್ಲ, ಇದನ್ನು ನಾವು ಓಪನ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಂದು ಸ್ಕ್ರೂ ಡ್ರೈವರ್ ತೊಗೊಂಡು ಈ ರೀತಿ ಅದನ್ನು ಲೂಸ್ ಮಾಡಿಕೊಂಡು ಅದನ್ನು ತೆಗೆದ್ಬಿಟ್ಟು ಒನ್ ಸೈಡ್ ಫೂಟ್ ಇರೋದನ್ನ ನಾವು ಟೆನ್ಷನ್ಗೆ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನೀವು ಒನ್ ಸೈಡು ಇದು ನಾನು ಬಂದಿದ್ದು ಆ ರೈಟ್ ಸೈಡ್ ಇರೋದನ್ನ ತೊಗೊಂಡಿದ್ದೀನಿ. ರೈಟ್ ಸೈಡ್ ಇರೋದನ್ನ ತೊಗೊಂಡ್ರೆ ನಮಗೆ ನೀಟಾಗಿ ಸ್ಟಿಚಿಂಗ್ ಮಾಡೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ನೀವು ಪೈಪಿಂಗ್ ಕೊಡೋದಕ್ಕೆ ಎಲ್ಲದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಈ ರೀತಿ ನೀಟಾಗಿ ಒನ್ ಸೈಡ್ ಫೂಟ್ನ ನಾವು ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ಅದನ್ನು ಫಿಕ್ಸ್ ಮಾಡಿಬಿಟ್ಟು ನೀಟಾಗಿ ಅಲ್ಲಿ ಆ ಸ್ಕ್ರೂ ಏನಿರುತ್ತೆ ಅದನ್ನು ಟೈಟ್ ಮಾಡಬೇಕಾಗುತ್ತೆ. ಈ ರೀತಿ ಮಾಡಿಕೊಂಡಾಗ ನಮಗೆ ನೀಟಾಗಿ ಇದು ಫಿನಿಶಿಂಗ್ನ ಕೊಟ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಒನ್ ಸೈಡು ಥ್ರೆಡ್ ಇರುತ್ತಲ್ವ, ಅಲ್ಲಿ ಬಾಲ್ ಚೈನು ಎಲ್ಲ ಆ್ಯಡ್ ಮಾಡಿರ್ತಾರೆ, ಆ ಬಾಲ್ ಚೈನ್ ಎಲ್ಲ ತಡೆಯುತ್ತೆ. ಹಾಗಾಗಿ ಈ ರೀತಿ ಒನ್ ಸೈಡ್ ಫುಟ್ ಹಾಕ್ಕೊಳ್ಳೋದ್ರಿಂದ ನಮಗೆ ಈಸಿಯಾಗಿ ನಾವು ಹೊಲಿಬೋದು. ಹಾಗಾಗಿ ನೋಡಿ, ಇದೇನಿದೆ ಅಲ್ವಾ, ವರ್ಕ್ ಮಾಡಿರ್ತಾರಲ್ಲ, ಸ್ಟೋನ್ ಚೈನ್ ಹಾಕಿರ್ತಾರೆ, ಬಾಲ್ಸ್ ಚೈನ್ ಹಾಕಿರ್ತಾರೆ, ಹಾಗೆ ಹಾಗೆ ಒಂದು ಬೀಡಿಂಗ್ ಕೂಡ ಕೊಟ್ಟಿರ್ತಾರೆ. ಈ ಥರದ್ದೆಲ್ಲ ಇತ್ತು ಅಂದಾಗ ನಾವು ಈ ರೀತಿ ಒನ್ ಸೈಡ್ ಫುಟ್ ಹಾಕೋದ್ರಿಂದ ನೀಟಾಗಿ ನಾವು ಸ್ಟಿಚಿಂಗ್ನ ಮಾಡ್ಕೋಬೋದು. ಹಾಗೆ ನಾನು ಮೊದಲಿಲ್ಲಿ ಈಗ ಇದನ್ನು ಸ್ಟಿಚ್ ಮಾಡ್ತೀನಿ. ಹಾಗೆ ನೋಡಿ, ಬಟ್ಟೆ ಕೂಡ ಸ್ವಲ್ಪ ಸಾಲ್ಟೇಜ್ ಬರುತ್ತೆ ನಮಗೆ ಸ್ಲೀವ್ಸ್ಗೆ, ಹಾಗಾಗಿ ನಾವು ಪ್ಯಾಚ್ ಹಾಕೋಬೇಕಾಗುತ್ತೆ.
ಹಾಗೆ ಇಲ್ಲಿ ನಾನು ಮೊದಲು ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಲೈನಿಂಗ್ ಪೀಸೆಲ್ಲ ಆಲ್ರೆಡಿ ಕಟಿಂಗ್ ಆಗಿತ್ತು. ಈಗ ಮೈನ್ ಕ್ಲಾತ್ನ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಅದನ್ನು ಕೂಡ ನಾನು ಮೆಜರ್ಮೆಂಟ್ಗೆ ಕಟ್ ಮಾಡಿದ್ದೀನಿ ನೋಡಿ. ಈಗ ವ ಕೆಲವೊಂದು ಸಣ್ಣ ಇದ್ದರೆ ಸರಿ ಹೋಗುತ್ತೆ, ಸಾಕಾಗುತ್ತೆ. ಬಟ್ ದಪ್ಪ ಇರೋರ್ಗಾದರೆ ಪ್ಯಾಚ್ ಹಾಕೋಬೇಕಾಗುತ್ತೆ. ನೋಡ್ತೀನಿ, ಇಲ್ಲಿ ಸರಿ ಹೋಯ್ತು ಅಂದರೆ ಅದು ಹಾಗೆ ಸ್ಟಿಚ್ ಮಾಡಬೇಕು. ಎಕ್ಸ್ಟ್ರಾ ಇನ್ನೂ ಬೇಕು ಅಂದರೆ ನಾನು ಪ್ಯಾಚನ್ನ ಹಾಕ್ಕೊತೀನಿ. ಇಲ್ಲಿ ಮೊದಲು ನಾನು ಮೆಜರ್ಮೆಂಟ್ನ ನೋಡ್ಕೊತಾ ಇದ್ದೀನಿ. ಹಾಗೆ ಇದು ನೋಡಿ, ಬಾರ್ಡರ್ ಕೂಡ ಅಷ್ಟೇ ಫುಲ್ ಬಾರ್ಡರ್ ಕೊಟ್ಟಿಲ್ಲ, ಸ್ವಲ್ಪ ಬಾರ್ಡರ್ನ ಕೊಟ್ಬಿಟ್ಟು ಪ್ಲೈನ್ ಮೇಲೆ ನಾನು ವರ್ಕ್ನ ಮಾಡಿಸಿದ್ದೀನಿ. ಬಾರ್ಡರ್ ಮೇಲೆ ವರ್ಕ್ ಮಾಡಿಸೋದ್ರಿಂದ ಅಷ್ಟು ಹೈಲೈಟಾಗಿ ಕಾಣೋದಿಲ್ಲ ಅಂತ ಪ್ಲೈನ್ ಬಟ್ಟೆ ಮೇಲೇ ಜಾಸ್ತಿ ವರ್ಕ್ ಬರೋ ರೀತಿ ಮಾಡಿದ್ದೀನಿ. ಇದು ಟಿಶ್ಯೂ ಸ್ಯಾರಿ ಬರುತ್ತಲ್ಲ, ಆ ಟಿಶ್ಯೂ ಸ್ಯಾರಿ ಬ್ಲೌಸು. ಹಾಗೆ ಇಲ್ಲಿ ನೋಡ್ಕೋಬೇಕು, ಕರೆಕ್ಟಾಗಿ ಸೆಂಟರ್ ಮೆಜರ್ಮೆಂಟ್ನ ನೋಡ್ಕೋಬೇಕು, ಸೆಂಟರ್ ಪಾಯಿಂಟ್ ಎಲ್ಲಿ ಬರುತ್ತೆ ಅಂತ ನೋಡಿಕೊಂಡು ನಾವು ಈ ರೀತಿ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ಅದು ಆದಷ್ಟು ನೀವು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ಲೈನಿಂಗ್ ಪೀಸ್ನ ಮೇಲ್ಭಾಗ ಇಟ್ಕೊಂಡು ಆ ಮೇನ್ ಕ್ಲಾತ್ನ ಕೆಳಗಡೆ ಭಾಗ ಇಟ್ಕೊಂಡು ನಾನು ಇದು ಸ್ಟಿಚಿಂಗ್ನ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಕಡೆ ಬಂದು ನಮಗೆ ಅವರು ವರ್ಕ್ ಮಾಡಿದಾರಲ್ವ, ಅಲ್ಲಿ ಬಾಲ್ಸ್ ಚೈನು ಎಲ್ಲನೂ ಬಂದಿದೆ. ಹಾಗಾಗಿ ನಾನು ಝೂಮ್ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈ ರೀತಿ ಮೇಲ್ಭಾಗ ಇಟ್ಕೊಂಡ್ರೆ ನಮಗೆ ಗೊತ್ತಾಗುತ್ತೆ ಅದು ಚೈನ್ ಎಲ್ಲಿದೆ ಅಂತ. ಅದಕ್ಕೆ ಹತ್ತ ಬರೋ ರೀತಿ ಈ ರೀತಿ ಒಂದು ಸ್ಟಿಚಸ್ನ ಹಾಕೊತಾ ಇದ್ದೀನಿ. ಎರಡು ಸೈಡು ಫೂಟ್ ಇತ್ತು ಅಂದರೆ ಈ ಕಡೆ ಫೂಟು ಬರೋದಿಲ್ಲ, ಮೇಲ್ಭಾಗ ತಡೆಯುತ್ತೆ. ಹಾಗಾಗಿ ಒಂದು ಸೈಡ್ ಇರೋದ್ರಿಂದ ಒಂದು ಸೈಡು ಬಟ್ಟೆ ಮೇಲೆ ಬರುತ್ತೆ, ಈ ಕಡೆ ನಮಗೆ ವರ್ಕ್ ಏನಿದೆ ಅದು ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ನೋಡಿ, ಈಗ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಈ ರೀತಿ ನೀಟಾಗಿ ಬರುತ್ತೆ. ಹಾಗಾಗಿ ಈ ರೀತಿ ಒನ್ ಸೈಡ್ ಫುಟ್ ಇರೋದನ್ನ ಹಾಕೋಬೇಕಾಗುತ್ತೆ. ಹಾಗೆ ನೆಕ್ಸ್ಟ್ ಇನ್ನೊಂದು ಪೀಸು ಕೂಡ ಅಷ್ಟೇ, ಎರಡು ಪೀಸು ಕೂಡ ನಾನು ಸ್ಟಿಚಿಂಗ್ ಮಾಡಿಕೊಂಡೆ. ಈಗ ನೋಡಿ ಮತ್ತೆ ಇದನ್ನು ಆಯ್ತಲ್ವ, ಇದು ದಾರ ಕಟ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಬೇಗನೆ ಸೂಜಿಯಿಂದ ಮೇಲ್ಭಾಗ ಹೋಗ್ಬಿಡುತ್ತೆ ದಾರ. ಹಾಗಾಗಿ ನಾನು ದಾರ ಕಟ್ ಮಾಡ್ತಾ ಇಲ್ಲ, ಎರಡೂ ಕೂಡ ಸ್ಟಿಚ್ ಮಾಡ್ತಲೇ ಮತ್ತು ಹಾಗೆ ಒಂದೇ ಸರಿ ಈ ರೀತಿ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಆ ಕೆಳಗಡೆ ಸ್ವಲ್ಪ ಕಚ್ಚ ಏನಿತ್ತಲ್ವ, ಆ ಕಚ್ಚ ಮತ್ತು ಲೈನಿಂಗ್ ಪೀಸ್ ಎರಡರ ಮೇಲೆ ಬರೋ ರೀತಿ ಒಂದು ಹೊಲಿಗೆನ ಹಾಕ್ತಾ ಇದ್ದೀನಿ ನೋಡಿ. ಲೈನಿಂಗ್ ಪೀಸ್ ಮಾತ್ರ ಈ ರೀತಿ ಮೇಲ್ಭಾಗ ತೆಗೆದ್ಬಿಟ್ಟು ಆ ಕೆಳಗಡೆ ಕಚ್ಚ ಇತ್ತಲ್ವ ಅದನ್ನ ಅದ್ರ ಮೇಲ್ಭಾಗ ಹೊಲಿಗೆ ಬರೋ ರೀತಿ ಮತ್ತೆ ನಾನು ಹೊಲಿಗೆನ ಹಾಕ್ಕೊತಾ ಇದ್ದೀನಿ. ಈ ಹೊಲಿಗೆ ಬಂದು ನಾವು ಲೈನಿಂಗ್ ಪೀಸ್ ಮೇಲ್ಭಾಗ ಬರುತ್ತೆ ನೋಡಿ, ಮೈನ್ ಪೀಸ್ ಬರೋದಿಲ್ಲ ಇಲ್ಲಿ. ಲೈನಿಂಗ್ ಪೀಸ್ ಏನಿರುತ್ತೆ ಅಲ್ವಾ ಕೆಳಗಡೆ ಭಾಗ, ಆ ಲೈನಿಂಗ್ ಪೀಸು ಮತ್ತು ಕಚ್ಚಾ ಇರುತ್ತಲ್ಲ ಕೆಳಗಡೆ, ಅವು ಎರಡನ್ನೂ ಜಾಯಿಂಟ್ ಮಾಡಿ ಈ ರೀತಿ ಒಂದು ಹೊಲಿಗೆ ಹಾಕ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಿಮಗೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ ಇದು ಕೂಡ ಒಂದು ಹೊಲಿಗೆ ಹಾಕಿದ್ದಾಯಿತು. ನೆಕ್ಸ್ಟ್ ಬಂದು ನಾನು ಈಗ ಮೇನ್ ಕ್ಲಾತು ಮತ್ತು ಲೈನಿಂಗ್ ಪೀಸ್ನ ಎರಡನ್ನೂ ಅಟ್ಯಾಚ್ ಮಾಡಿ ಒಂದು ಹೊಲಿಗೆನ ಹಾಕ್ಕೊತಾ ಇದ್ದೀನಿ ನೋಡಿ. ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಈಗ ನಾವು ಉಲ್ಟಾ ಹಾಕಬೇಕಾಗುತ್ತೆ ನೋಡಿ. ಈ ರೀತಿ ಉಲ್ಟಾ ಸೈಡಿಂದ ಹಾಕಬೇಕಾಗುತ್ತೆ, ಯಾಕೆಂದರೆ ಈ ಸೈಡ್ ಬಂದು ಈ ಕಡೆ ಬರುತ್ತೆ ನಮಗೆ ವರ್ಕ್ ಮಾಡಿರೋದು. ಹಾಗಾಗಿ ನೋಡಿ ಬರೋವಾಗ ನಾನು ಈ ಕಡೆ ಇಟ್ಕೊಂಡಿದ್ದೆ ಬಟ್ಟೆ, ಈಗ ಆ ಸೈಡ್ ಬಟ್ಟೆ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಈ ಕಡೆ ಅವರು ಏನು ಬೀಡಿಂಗ್ ಮಾಡಿದಾರಲ್ವ, ಅಲ್ಲೂ ಕೂಡ ಬಾಲ್ ಚೈನ್ ಬಂದಿದೆ ಅಲ್ವ, ಹಾಗಾಗಿ ನೋಡಿ ಈ ರೀತಿ ಇಟ್ಬಿಟ್ಟು ಒಂದು ಹೊಲಿಗೆನ ಹಾಕ್ಕೊತಾ ಇದ್ದೀನಿ. ಅವ್ರು ವರ್ಕ್ ಮಾಡಿರ್ತಾರಲ್ಲ ಅದ್ರ ಒಳಗಡೆನೆ ಹಾಕ್ಕೊತಾ ಇದ್ದೀನಿ, ಯಾಕೆಂದರೆ ಏನು ಕಾಣೋದಿಲ್ಲ, ಚಿಕ್ಕ ಹೊಲಿಗೆ ಬಂದಿರುತ್ತೆ, ಅದೇನು ಕಾಣೋದಿಲ್ಲ. ಹಾಗಾಗಿ ಈ ರೀತಿ ಬೀಡಿಂಗಿಂದ ಪಕ್ಕದಲ್ಲೇ ಈ ರೀತಿ ಒಂದು ಹೊಲಿಗೆನ ಹಾಕ್ಕೊತಾ ಇದ್ದೀನಿ.
ಈ ರೀತಿ ಹಾಕೋದ್ರಿಂದ ನಿಮಗೆ ಫಿನಿಶಿಂಗು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನೀವು ಮತ್ತವರು ಏನು ಸಿಂಗಲ್ ಜರಿ ಥ್ರೆಡ್ ಹಾಕಿರ್ತಾರೆ, ಅದ್ರ ಮೇಲೆ ಹಾಕೋದ್ರಿಂದ ನಿಮ್ಗೆ ಅದು ಥ್ರೆಡ್ ಒಂಥರ ಅದು ಚೆನ್ನಾಗಿ ಕಾಣೋದಿಲ್ಲ. ವರ್ಕ್ ಮಾಡಿರ್ತಾರಲ್ವ, ಅದು ಹಾಳಾದಂಗೆ ಕಾಣುತ್ತೆ. ಜರಿ ಥ್ರೆಡ್ ಮೇಲೆ ಹಾಕಬೇಡಿ, ಆದಷ್ಟು ಪ್ಲೈನ್ ಬಟ್ಟೆ ಇರುತ್ತಲ್ಲ ಅಲ್ಲೇ ಹಾಕ್ಕೊಳ್ಳಿ. ಈಗ ನೋಡಿ ಒಂದಾಯಿತು. ನೆಕ್ಸ್ಟ್ ಇನ್ನೊಂದು ಕೂಡ ಅಷ್ಟೇ ನೋಡಿ, ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ನೋಡಿ ಅದು ಕಚ್ಚಾ ಇದೆಯಲ್ಲ ಅದಕ್ಕೆ ಈ ರೀತಿ ಫೋಲ್ಡ್ ಮಾಡಿ ಲೈನಿಂಗ್ ಮೇಲ್ಭಾಗ ಒಂದು ಹೊಲಿಗೆನ ಹಾಕೋಬೇಕು ಫಸ್ಟು. ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತ ನಿಮಗೆ ರಿಪ್ಲೈ ಕೊಡ್ತೀನಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ದಯವಿಟ್ಟು ಯಾರೂ ನೋಡಬೇಡಿ, ವಿಡಿಯೋ ನೋಡೋರೆಲ್ಲ ದಯವಿಟ್ಟು ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಫೋಲ್ಡ್ ಮಾಡಿ ಲೈನಿಂಗ್ ಪೀಸ್ ಮೇಲ್ಭಾಗ ಈ ರೀತಿ ಹೊಲಿಗೆನ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಎರಡನ್ನೂ ಜಾಯಿಂಟ್ ಮಾಡಿಬಿಟ್ಟು ಇನ್ನೊಂದು ಹೊಲಿಗೆನ ಹಾಕ್ಕೋಬೇಕಾಗುತ್ತೆ. ಈ ರೀತಿ ನೀಟಾಗಿ ಅಟ್ಯಾಚ್ ಮಾಡಿಕೊಂಡ್ರೆ ನಮಗೆ ಫಿನಿಶಿಂಗು ತುಂಬಾ ಚೆನ್ನಾಗಿ ಕಾಣುತ್ತೆ. ನಿಮಗೆ ಯಾವುದೇ ಒಂದು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಕಾಣೋದೇ ಆಗಲಿ ಈ ಥರದ್ದು ಏನೂ ಆಗೋದಿಲ್ಲ. ನಮಗೆ ಮೇಯ್ನ್ ಫಿನಿಶಿಂಗ್ ಇಂಪಾರ್ಟೆಂಟ್ ಆಗುತ್ತೆ. ನಾವು ಬಟ್ಟೆ ಸ್ಟಿಚಿಂಗ್ ಮಾಡ್ತೀವಿ ಅಂದರೆ ಫಿನಿಶಿಂಗ್ ತುಂಬಾ ಚೆನ್ನಾಗಿರಬೇಕು. ತುಂಬ ನಿಧಾನ ಆದರೂ ಪರವಾಗಿಲ್ಲ, ಒನ್ ಸೈಡ್ ಫುಟಲ್ಲಿ ಸ್ವಲ್ಪ ನಿಧಾನನೇ ಆಗುತ್ತೆ ಮತ್ತು ದಾರ ಬೇಗ ಕಟ್ಟಾಗುತ್ತೆ. ಹಾಗಾಗಿ ನಾನು ದಾರ ಕಟ್ ಕತ್ರಿಲಿ ಒಂದ್ಸರಿ ದಾರ ಕಟ್ ಮಾಡಿವಿ ಅಂದರೆ ಮತ್ತೆ ಉದ್ದ ದಾರ ಎಳ್ಕೋಬೇಕು. ಸ್ವಲ್ಪ ದಾರ ಇದ್ದರೆ ಬರೋದಿಲ್ಲ ಸಿಂಗಲ್ ಫುಟ್ಟಲ್ಲಿ, ಮೇಗ ಬೇಗ ಮೇಲೆ ಎಳ್ಕೊಬಿಡುತ್ತೆ ದಾರ. ಹಾಗಾಗಿ ನಾನು ಇಲ್ಲಿ ದಾರ ಕಟ್ ಮಾಡ್ದೇ ಅದೇ ರೀತಿ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ ನೆಕ್ಸ್ಟ್ ಕೂಡ ಅಷ್ಟೇ ನಾನು ಈ ರೀತಿ ಒಂದು ಹೊಲಿಗೆನ ಹಾಕ್ಕೊತಾ ಇದ್ದೀನಿ. ನಿಮಗೆ ಇನ್ನೂ ಅಷ್ಟು ಗೊತ್ತಾಗಲಿಲ್ಲ ಅಂದರೆ ನೀವು ಯಾರಾದರೂ ಎಂಬ್ರ ಈ ಥರ ಆರಿ ವರ್ಕ್ ಬ್ಲೌಸ್ನ ಹೊಲ್ದಿರ್ತಾರಲ್ವ, ಆ ಬ್ಲೌಸ್ನ ಒಂದ್ಸರಿ ನೋಡಿ, ಆಗ ನಿಮಗೆ ತುಂಬಾ ನೀಟಾಗಿ ಗೊತ್ತಾಗುತ್ತೆ ಎಲ್ಲಿ ಹೊಲಿಗೆ ಹಾಕಿದ್ದಾರೆ, ಯಾವ ರೀತಿ ಹಾಕಿದ್ದಾರೆ ಅಂತ ಎಲ್ಲ ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿದಾಗ ನಿಮಗೆ ಒಂದು ಐಡಿಯಾ ಬರುತ್ತೆ. ಆದಷ್ಟು ನೀವು ಹೊರಗಡೆ ವರ್ಕ್ ಮಾಡಿಸ್ಬಿಟ್ಟು ಹೊಲಿಯೋದು ತುಂಬಾ ಈಸಿ, ಆರಿ ವರ್ಕ್ ಬ್ಲೌಸಸ್ ಎಲ್ಲ ಹೊಲಿಯೋದು. ಬಟ್ ಸ್ಟೋನು ಮತ್ತು ಈ ಥರ ಲೇಯರ್ ಎಲ್ಲ ಬಂತು ಅಂದರೆ ಆದಷ್ಟು ಸಿಂಗಲ್ ಫುಟ್ ಯೂಸ್ ಮಾಡಿ, ಡಬಲ್ ಫುಟ್ ಯೂಸ್ ಮಾಡಿ ತುಂಬ ಕಷ್ಟ ಆಗಿಬಿಡುತ್ತೆ. ಸಿಂಗಲ್ ಫುಟ್ ಯೂಸ್ ಮಾಡೋದ್ರಿಂದ ನಿಮಗೆ ಒಂದು ಸ್ಟೋನು ಕೂಡ ಹಾಳಾಗೋದಿಲ್ಲ, ಬಾಲ್ ಚೈನು ಅಥವಾ ಜರಿ ಥ್ರೆಡ್ ಯಾವುದು ಕೂಡ ಹಾಳಾಗೋದಿಲ್ಲ. ನೀಟಾಗಿ ಏನು ವರ್ಕ್ ಮಾಡಿರ್ತಾರಲ್ವ ಆ ವರ್ಕು ನೀಟಾಗಿ ಹಾಗೆ ನಾವು ಫಿನಿಶಿಂಗ್ನ ಕೊಡ್ಬೋದು. ನೋಡಿ ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ ಅಂತ. ಈ ರೀತಿ ನೀಟಾಗಿ ನಮಗೆ ಬರಬೇಕು. ನೆಕ್ಸ್ಟ್ ಈಗ ನಾವು ಲೈನಿಂಗು ಮತ್ತು ಮೇನ್ ಕ್ಲಾತ್ ಎರಡನ್ನೂ ಕೂಡ ಅಟ್ಯಾಚ್ ಮಾಡ್ಕೋಬೇಕು. ಇದನ್ನು ನಾವು ಡಬಲ್ ಫುಟ್ ಹಾಕ್ಕೊಂಡು ಅಟ್ಯಾಚ್ ಮಾಡ್ಕೊಳ್ಳೋಣ. ಸಿಂಗಲ್ ಫುಟ್ಟಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಡಬಲ್ ಫುಟ್ ಹಾಕಿದ್ರೆ ಫಾಸ್ಟಾಗಿ ಬೇಗನೆ ಅಟ್ಯಾಚ್ ಮಾಡ್ಕೋಬೋದು. ಹಾಗಾಗಿ ಈಗ ನಾನು ಇದನ್ನು ಎತ್ತಿಟ್ಕೊತಾ ಇದ್ದೀನಿ. ನೆಕ್ಸ್ಟ್ ಈಗ ನೋಡಿ ನಾನು ಬ್ಯಾಕ್ ಸೈಡ್ದು ಕೂಡ ಅದೇ ರೀತಿಯೇ ನೀಟಾಗಿ ಫಿನಿಶಿಂಗ್ನ ಕೊಟ್ಕೋಬೇಕು. ಈಗ ಬ್ಯಾಕ್ ಸೈಡ್ ಕೂಡ ನಾನು ಯಾವ ರೀತಿ ಫಿನಿಶಿಂಗ್ ಕೊಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಮೊದಲು ನಾವು ಮೆಸರ್ಮೆಂಟ್ನ ತೊಗೋಬೇಕಾಗುತ್ತೆ. ಬ್ಯಾಕ್ ಸೈಡ್ ಲೈನಿಂಗ್ ಪೀಸ್ ಎಲ್ಲ ಕಟ್ ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿ ನೆಕ್ಕಿಗೆ ನೆಕ್ ವಿಡ್ತು ಎಷ್ಟು ತೊಗೋಬೇಕು ಆಗಲ್ಲ ಮತ್ತು ಲೆಂತು ಎಲ್ಲನೂ ಕೂಡ ಅಷ್ಟೇ ಮೊದಲು ಮೆಸರ್ಮೆಂಟ್ನ ತೊಗೋಬೇಕು. ಅವರು ವರ್ಕ್ ಮಾಡಿರ್ತಾರಲ್ಲ ಅದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ನಾವು ಒಂದೇ ಸರಿ ಕಟ್ ಮಾಡೋದಕ್ಕೆ ಹೋಗಬೇಡಿ. ನೀವು ಆದಷ್ಟು ಈ ಥರ ಬಟ್ಟೆನ ಹೊಲಿಯುವಾಗ ನೀವು ನೆಕ್ಕು ವಿಡ್ತು ಮತ್ತು ಲೆಂತ್ ಎಲ್ಲನೂ ಕಟ್ ಮಾಡ್ಕೋಬೇಡಿ, ಸುಮ್ಮನೆ ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ನೀವು ಒಂದೇ ಸರಿ ಸ್ಟಿಚಿಂಗ್ ಮಾಡಿಕೊಂಡು ಕಟ್ ಮಾಡಿಕೊಂಡ್ರೆ ನಿಮಗೆ ಈಸಿ ಆಗುತ್ತೆ.
ಹಾಗೆ ಸ್ವಲ್ಪ ವರ್ಕ್ ಮಾಡೋವಾಗ ಅವರು ಏನಾದರೂ ವೇರಿಯೇಷನ್ ಮಾಡಿದರೂ ಕೂಡ ನೀವು ಇಲ್ಲಿ ಸ್ವಲ್ಪ ಹಾಗೆ ಅಡ್ಜಸ್ಟ್ನ ಮಾಡ್ಕೋಬೇಕಾಗುತ್ತೆ. ನೀವು ಒಂದೇ ಸರಿ ಕಟ್ ಮಾಡಿಬಿಟ್ರೆ ನಿಮಗೆ ಹೊಲಿಯೋದು ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ನೆಕ್ಕಿಂದು ವಿಡ್ತು ಮತ್ತು ಲೆಂತ್ ಎಲ್ಲ ಏನಿರುತ್ತೆ ಅದು ಯಾವುದನ್ನು ಕಟ್ ಮಾಡ್ಕೋಬೇಡಿ. ಬರೀ ಸೈಡು ಏನಿರುತ್ತೆ ಲೆಂತು ಮತ್ತು ವಿಡ್ತು ಅದನ್ನು ಮಾತ್ರ ಕಟ್ ಮಾಡ್ಕೊಳ್ಳಿ. ನೆಕ್ಕಿನ ಭಾಗ ಯಾವುದನ್ನೇ ಕಟ್ ಯಾವುದನ್ನು ಕಟ್ ಮಾಡೋದಕ್ಕೆ ಹೋಗಬೇಡಿ. ಈಗ ನೋಡಿ, ಈ ರೀತಿ ಮೆಜರ್ಮೆಂಟ್ ತೊಗೊಂಡು ನೀಟಾಗಿ ಈ ರೀತಿ ಮೆಜರ್ಮೆಂಟ್ ತೊಗೊಂಡು ಹಾಗೆ ವರ್ಕು ಕೂಡ ಅಷ್ಟೇ ಎಲ್ಲಿಗೆ ಬಂದಿದೆ, ಅವ್ರು ಯಾವ ರೀತಿ ವರ್ಕ್ ಮಾಡಿದ್ದಾರೆ ಅಂತ ಎಲ್ಲ ನೋಡಿಕೊಂಡು ಆದಷ್ಟು ನೀವು ಈಗ ಸ್ಟಿಚಿಂಗ್ ಮಾಡಿಬಿಟ್ಟು ಆಮೇಲೆ ಕಟ್ ಮಾಡ್ಕೊಳ್ಳಿ. ಆದಷ್ಟು ಈ ರೀತಿ ಮಾಡೋದ್ರಿಂದನೇ ನಿಮಗೆ ಫಿನಿಶಿಂಗ್ ಚೆನ್ನಾಗಿ ಬರೋದು. ಮೊದಲೇ ನಾವು ಲೈನಿಂಗ್ನ ಕಟ್ ಮಾಡ್ಕೊಂಡ್ವಿ ಅಂದರೆ ಹೊಲಿಯೋದಕ್ಕೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ಮೊದಲು ನೋಡಿ ಇಲ್ಲಿ ಸೆಂಟರ್ ಪಾಯಿಂಟ್ಗೆ ಒಂದು ಹೊಲಿಗೆನ ಹಾಕೋಬೇಕು. ನೋಡಿ, ಈ ರೀತಿ ಸೆಂಟರ್ ಪಾಯಿಂಟ್ನ ಗುರುತು ಮಾಡಿಕೊಂಡು ಲೈನಿಂಗು ಮತ್ತು ಮೇನ್ ಕ್ಲಾತ್ ಎರಡನ್ನೂ ಕೂಡ ಮೊದಲು ನಾವಿಲ್ಲಿ ಸೆಂಟರ್ ಪಾಯಿಂಟ್ನ ಗುರುತು ಮಾಡಿಕೊಂಡು ಒಂದು ಹೊಲಿಗೆನ ಹಾಕ್ಕೋಬೇಕು ನೀಟಾಗಿ ಸೆಂಟರ್ಗೆ. ನೋಡಿ, ಸೆಂಟರ್ ಪಾಯಿಂಟ್ ಎಲ್ಲಿ ಬಂದಿದೆ ಅಂತ ನೀಟಾಗಿ ನೋಡ್ಕೋಬೇಕು. ಸ್ವಲ್ಪ ಲೇಟ್ ಆದರೂ ಕೂಡ ಅಷ್ಟೇ. ನೋಡಿ, ನಾನು ಹೇಳ್ದೆ ಅಲ್ವಾ, ಆ ದಾರ ಕಟ್ ಮಾಡ್ದೇನೆ ಅದು ಬೇಗ ಮೇಲೋಗ್ಬಿಟ್ಟು ದಾರ ಕಟ್ಟಾಗ್ಬಿಡುತ್ತೆ. ಮತ್ತೆ ನೋಡಿ, ಈಗ ದಾರ ಏರಿಸ್ಕೊತಾ ಇದ್ದೀನಿ. ನೋಡಿ, ಮೊದಲು ನಾನು ಸೆಂಟರ್ ಪಾಯಿಂಟ್ ಇದೆಯಲ್ಲ ಅಲ್ಲಿಗೆ ಒಂದು ಹೊಲಿಗೆನ ಹಾಕ್ಕೊತಾ ಇದ್ದೀನಿ. ನೀವು ದೊಡ್ಡ ಹೊಲಿಗೆ ಇಟ್ಕೊಂಡು ಬೇಕಾದ್ರೂ ಹಾಕ್ಕೋಬೋದು, ಇಲ್ಲ ಮಾಮೂಲಿ ಏನು ಮೆಜ ಇಟ್ಕೊಂಡಿರ್ತೀರಲ್ವ ಹೊಲಿಗೆ, ಆ ಹೊಲಿಗೆಲ್ಲೇ ನೀವು ಒಂದು ಈ ರೀತಿ ಮೊದಲು ಒಂದು ಸ್ಟಿಚಸ್ನ ಹಾಕ್ಕೊಳ್ಳಿ. ಮೊದಲು ಸೆಂಟರ್ ಪಾಯಿಂಟ್ನ ಹಾಕ್ಕೊಂಡ್ರಿ ಅಂದರೆ ನೀವು ಸೈಡು ನೀಟಾಗಿ ಅಟ್ಯಾಚ್ ಮಾಡ್ಕೋಬೋದು, ಇಲ್ಲಾಂದರೆ ಮತ್ತೆ ಸೈಡೆಲ್ಲ ಸ್ಟಿಚ್ ಮಾಡೋದಕ್ಕೆ ಕಷ್ಟ ಆಗಿಬಿಡುತ್ತೆ. ನೋಡಿ, ಈ ರೀತಿ ಸೆಂಟರ್ದಾದಮೇಲೆ ಈಗ ನಾನು ಸೈಡ್ಗೆ ಹಾಕ್ಕೊತಾ ಇದ್ದೀನಿ. ಅದು ಕೂಡ ಅಷ್ಟೇ ವರ್ಕ್ ಬಂದಿರುತ್ತಲ್ಲ, ವರ್ಕ್ ಪಕ್ಕನೇ ನೀಟಾಗಿ ನಿಧಾನಕ್ಕೆ ಆದಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ನೋಡಿ, ಇಲ್ಲಿ ಸ್ವಲ್ಪ ಡಿಸೈನ್ ಬಂದಿದೆ, ಹಾಗಾಗಿ ಅದು ಶೇಪ್ ಅದೇ ರೀತಿಯೇ ಬರಬೇಕು. ಆ ರೀತಿ ನೀಟಾಗಿ ನಾವು ನಿಧಾನಕ್ಕೆ ಆದಷ್ಟು ನಮಗೆ ಟೈಮ್ ಎಷ್ಟಾದರೂ ಟೈಮ್ ತೊಗೊಳ್ಳಿ, ನಿಧಾನಕ್ಕೆ ಕೆಲಸನ ಮಾಡ್ಕೊಳ್ಳಿ. ಫಿನಿಶಿಂಗ್ ಬರಬೇಕು ಅಂದರೆ ಟೈಮ್ ಹಿಡ್ದೇ ಹಿಡಿಯುತ್ತೆ, ಸ್ವಲ್ಪ ಟೈಮ್ ಹಿಡಿದ್ರೂ ಓಕೆ. ನೀಟಾಗಿ ಫಿನಿಶಿಂಗ್ ಬರೋ ರೀತಿ ಸ್ಟಿಚಸ್ನ ಮಾಡ್ಕೊಳ್ಳಿ. ಅವರು ಏನು ವರ್ಕ್ ಮಾಡಿಕೊಟ್ಟಿದ್ದಾರಲ್ಲ ಅದೇ ರೀತಿಯೇ ನೀಟಾಗಿ ಫಿನಿಶಿಂಗ್ ಬರೋ ರೀತಿ ಮಾಡ್ಕೋಬೇಕು. ಆಗ ಕಸ್ಟಮರ್ ಕೂಡ ಅಷ್ಟೇ ಇಷ್ಟಪಟ್ಟು ನಮ್ಮ ಕಡೆ ಬರ್ತಾರೆ ಬಟ್ಟೆ ಹೊಲಿಸೋದಕ್ಕೆ. ಫಿನಿಶಿಂಗ್ ಮಾತ್ರ ತುಂಬ ಕೆಲವೊಬ್ಬರು ನೋಡಿರ್ತೀವಿ ಬಟ್ಟೆ ಎಲ್ಲ ಆಗಾಗೆ ಇರುತ್ತೆ, ಸುಮ್ಮನೆ ದೊಡ್ಡ ದೊಡ್ಡದು, ಮತ್ತು ಲಟ್ಕನೂ ಕೂಡ ಅಷ್ಟೇ ನೀಟಾಗಿ ಮಾಡೇ ಇರೋದಿಲ್ಲ, ಹೇಗಿದ್ರೆ ಹಾಗೇ ಮಿಷಿನಲ್ಲೇ ಮಾಡಿಬಿಟ್ಟು ಕೊಟ್ಟಿರ್ತಾರೆ. ಬಟ್ ಅದು ಚೆನ್ನಾಗಿರೋದಿಲ್ಲ. ಅವ್ರು ಅಷ್ಟೆಲ್ಲ ದುಡ್ಡು ಕೊಟ್ಟು ವರ್ಕ್ ಮಾಡಿಸಿ ಮಾಡಿಸಿರ್ತಾರೆ. ಹಾಗಾಗಿ ನಾವು ಫಿನಿಶಿಂಗ್ ಕೂಡ ಅಷ್ಟೇ ನೀಟಾಗಿ ಬರೋ ರೀತಿ ಸ್ಟಿಚಿಂಗ್ ಮಾಡಿ ಕೊಡಬೇಕು ಅವ್ರಿಗೆ. ಏಕೆಂದರೆ ಈ ಥರ ಎಲ್ಲ ವರ್ಕ್ ಮಾಡಿಸೋದಕ್ಕೆ ಇದಕ್ಕೆ ಬಂದು ಸಾವಿರದ ಎಂಟುನೂರು ರೂಪಾಯಿನ ತೊಗೊಂಡಿದ್ರು, ನನಗೆ ಮರ್ತೋಗಿದೆ, ಸಾವಿರದ ಆರುನೂರ ಎಂಟುನೂರ ತೊಗೊಂಡಿದ್ರು. ಇದು ಫುಲ್ ವರ್ಕಿಗೆ ಸ್ಲೀವ್ಸು ಫುಲ್ ಬಂದಿದೆ, ಹಾಗೆ ಬ್ಯಾಕು ನೋಡಿ ಫುಲ್ಲು ಗ್ರ್ಯಾಂಡ್ ವರ್ಕ್ ಬಂದಿದೆ. ಅಷ್ಟೆಲ್ಲ ದುಡ್ಡು ಕೊಟ್ಟು ವರ್ಕ್ ಮಾಡಿಸಿದಾಗ ನಾವು ನೀಟಾಗಿ ಅವ್ರಿಗೆ ಸ್ಟಿಚಿಂಗ್ ಕೂಡ ಮಾಡಿ ಕೊಡಬೇಕಾಗುತ್ತೆ. ಹಾಗಾಗಿ ಆದಷ್ಟು ನಿಧಾನ ಆದರೂ ಪರವಾಗಿಲ್ಲ, ನೀಟಾಗಿ ಮಾಡಿ.
ಈಗ ನೋಡಿ, ನಾನು ಪ್ರತಿಯೊಂದು ಕೂಡ ಅಷ್ಟೇ ಅದು ಡಿಸೈನ್ ಬಂದಿದೆಯಲ್ಲ, ಈ ಥರ ಕರ್ವ್ ಥರ ಬಂದಿದೆ, ಅದು ಒಂದೊಂದು ಶೇಪ್ ಕೂಡ ಅಷ್ಟೇ ನೀಟಾಗಿ ಬರಬೇಕು, ಆ ರೀತಿ ಮಾಡ್ಕೊತಾ ಇದ್ದೀನಿ ನೋಡಿ. ಆಗ್ಲೆಲ್ಲ ಟೆನ್ಷನ್ ಎತ್ಬಿಟ್ಟು ನೀಟಾಗಿ ಶೇಪ್ ಬರೋ ರೀತಿ ಒಂದೊಂದೇ ಪಾಯಿಂಟ್ ಒಂದೊಂದೇ ಪಾಯಿಂಟ್ನ ಎಗರಿಸ್ಕೊಂಡು ನೀಟಾಗಿ ನಾವು ಕೊಟ್ಕೋಬೇಕಾಗುತ್ತೆ. ಈಗ ನೋಡಿ, ಒಂದು ರೌಂಡ್ ಪೂರ್ತಿ ನಾನು ಸ್ಟಿಚಿಂಗ್ನ ಮಾಡಿಕೊಂಡೆ. ಹಾಗೆ ಈ ಸೈಡು ಕೂಡ ಅಷ್ಟೇ ಈ ರೀತಿ ಮೇಲ್ಭಾಗ ಇಟ್ಟು ಇನ್ನೊಂದ್ಸರಿ ಸ್ಟಿಚ್ ಮಾಡೋದ್ರಿಂದ ನಿಮಗೆ ಕರೆಕ್ಟ್ ಪಾಯಿಂಟು ಗೊತ್ತಾಗುತ್ತೆ. ಅಂದರೆ ಅದು ಅವ್ರು ಏನು ಜರಿ ಥ್ರೆಡ್ ಹಾಕಿರ್ತಾರಲ್ವ, ಆ ಜರಿ ಥ್ರೆಡ್ ಪಕ್ಕನೇ ಸ್ಟಿಚಿಂಗ್ ಬಂತು ಅಂದರೆ ನಿಮಗೆ ಉಲ್ಟಾ ಹಾಕ್ಕೊಂಡಾಗ ನಿಮಗೆ ನೀಟಾಗಿ ಅದು ಡಿಸೈನ್ ಏನಿರುತ್ತೆ ಅದು ನೀಟಾಗೆ ಬಂದಿರುತ್ತೆ. ಹಾಗಾಗಿ ನೋಡಿ, ಈ ರೀತಿ ನೀಟಾಗೆ ಮಾಡ್ಕೊತಾ ಇದ್ದೀನಿ. ಒನ್ಸ್ ಇದ್ರ ಮೇಲ್ಭಾಗ ಅಂದರೆ ವರ್ಕ್ ಇದೆಯಲ್ಲ ಆ ಸೈಡಿಂದ ನಿಮಗೆ ಸ್ಟಿಚ್ ಮಾಡಿದಾಗೆ ನೀಟಾಗಿ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ನಾನು ಎರಡು ಡಬಲ್ ಸ್ಟಿಚ್ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಒಂದು ಸೈಡು ಲೈನಿಂಗ್ ಮೇಲೆ ಇಟ್ಕೊಂಡು ಹಾಕ್ಕೊಂಡೆ, ನೆಕ್ಸ್ಟು ಮೇಯ್ನ್ ಕ್ಲಾತ್ ಮೇಲೆ ಕೂಡ ಇಟ್ಟು ಹಾಕ್ಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದನೇ ನಿಮಗೆ ನೀಟಾಗಿ ಅದು ಯಾವ ಶೇಪ್ ಕೊಟ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಹಾಗೆ ಮಧ್ಯೆ ಫ್ಲವರ್ಸ್ ಇದೆಯಲ್ಲ ಅದೆಲ್ಲ ಹೋಗುತ್ತೆ ಅಂತ ನೀವು ಅನ್ಕೋಬೋದು, ಬಟ್ ಅದೇನು ಅಂದರೆ ಅದೆಲ್ಲಾನು ಇದಕ್ಕೆ ಹೋಗುತ್ತೆ, ಏನು ಲಟ್ಕನ್ಸ್ ಮಾಡೋದಕ್ಕೆ. ಮಧ್ಯೆ ನೋಡಿ ಫ್ಲವರ್ ಕಾಣ್ತಾ ಇದೆಯಲ್ಲ ಚಿಕ್ಕ ಚಿಕ್ಕದಾಗಿ ಶಂಕು ಥರ, ಅದು ಲಟ್ಕನ್ಸ್ಗೆ ಕೊಟ್ಟಿದ್ದಾರೆ. ಹಾಗೆ ಮಧ್ಯ ನೀವು ಇದಕ್ಕೆ ಬಟನ್ ಕೂಡ ಹಾಕೋಬೋದು, ಇಲ್ಲ ದಾರ ಕೂಡ ಹಾಕೋಬೋದು. ನಾನಿಲ್ಲಿ ಇದಕ್ಕೆ ದಾರನ ಕೊಟ್ಟೆ, ಯಾಕೆಂದರೆ ಅವರು ಲಟ್ಕನ್ಸ್ ಕೂಡ ಆಲ್ರೆಡಿ ಕೊಟ್ಬಿಟ್ಟಿದ್ರು, ಹಾಗಾಗಿ ನಾನು ಇದಕ್ಕೆ ದಾರನೇ ಕೊಟ್ಟಿದ್ದೀನಿ. ಇಲ್ಲ ನೀವು ಕ್ಲೋಸ್ ಮಾಡ್ತೀರಾ ಅಂದರೆ ಹಾಗೆ ಕೂಡ ಅದನ್ನು ಕ್ಲೋಸ್ ಕೂಡ ಮಾಡ್ಬೋದು. ಮೂರು ಆಪ್ಷನ್ ಇದೆ, ಬಟನ್ ಹಾಕೋಬೋದು, ದಾರ ಹಾಕೋಬೋದು, ಇಲ್ಲ ಹಾಗೆ ಕ್ಲೋಸ್ ಕೂಡ ಮಾಡ್ಬೋದು. ಆ ರೀತಿ ನಿಮ್ಗೆ ಯಾವ ರೀತಿ ಬೇಕು ಅಂದ್ರೆ ಆ ರೀತಿ ಮಾಡ್ಕೋಬೋದು. ಈಗ ನೋಡಿ, ನಾನು ಏನು ಮಾರ್ಕ್ ಮಾಡಿದ್ದೆ ಅಲ್ವ, ಅದೆಲ್ಲ ನೀಟಾಗಿ ಅದೇ ರೀತಿಯೇ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಅದನ್ನು ಕಟ್ ಮಾಡ್ಕೋಬೇಕು, ನೀಟಾಗಿ ಫಿನಿಶಿಂಗ್ ಕೊಡಬೇಕು. ನೋಡಿ, ಕೆಳಗಡೆ ಭಾಗ ಬಂದು ನಾನು ಹಾಗೆ ಅಲ್ಲಿ ಆಮೇಲೆ ಫಿನಿಶಿಂಗ್ನ ಕೊಟ್ಕೊತೀನಿ. ಈಗ ಮೇಲ್ಭಾಗ ಫುಲ್ ನೀಟಾಗಿ ಅದನ್ನು ಕಟ್ ಮಾಡ್ಕೋಬೇಕು ಶೇಪ್ ಬರೋ ರೀತಿ. ಕೆಳಗಡೆ ಕೂಡ ಒಂದು ಸ್ಟಿಚಸ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೆ ಅದನ್ನೆಲ್ಲ ಕಟಿಂಗ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಅದನ್ನು ನೀಟಾಗಿ ಶೇ ಒಂದು ಕಾಲು ಇಂಚಷ್ಟು ಬಟ್ಟೆನ ಬಿಡಬೇಕು, ಫುಲ್ ಹತ್ತ ಕಟ್ ಮಾಡಬಾರ್ದು, ಒಂದು ಕಾಲು ಇಂಚಷ್ಟು ಬಟ್ಟೆನ ಬಿಟ್ಬಿಟ್ಟು ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ರೀತಿ. ಈಗ ಸೆಂಟರ್ದು ಕೂಡ ಅಷ್ಟೇ, ಅದು ಶೇಪ್ ಬಂದಿದೆಯಲ್ವ ಈ ರೀತಿ ಕರ್ವ್ ಥರ, ಆ ಶೇಪ್ ನೀಟಾಗಿ ಬರೋ ರೀತಿ ಕಟ್ ಮಾಡ್ಕೋಬೇಕು. ತುಂಬ ಹತ್ತ ಕಟ್ ಮಾಡಬೇಡಿ, ಒಂದು ಕಾಲು ಇಂಚಷ್ಟು ಬಟ್ಟೆನ ಬಿಟ್ಟು ಕಟ್ ಮಾಡಿ. ಹತ್ತ ಕಟ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಬಟ್ಟೆ ಇಂಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆದಷ್ಟು ಹತ್ತ ಕಟ್ ಮಾಡಬೇಡಿ, ಒಂದು ಕಾಲು ಇಂಚಷ್ಟು ಬಟ್ಟೆನ ಬಿಟ್ಬಿಟ್ಟು ಕಟ್ ಮಾಡಿ. ನೋಡಿ ಈ ರೀತಿ ನೀಟಾಗಿ ಮಾಡ್ಕೋಬೇಕು. ಹಾಗೆ ನನ್ನ ಚಾನಲಲ್ಲಿ ನಿಮಗೆ ತುಂಬಾ ಟೈಲರಿಂಗ್ ವೀಡಿಯೋಸ್ ಎಲ್ಲ ಸಿಗುತ್ತೆ. ಕಟಿಂಗ್ ವಿಡಿಯೋ, ಹಾಗೆ ಲಟ್ಕನ್ಸ್ ಮಾಡೋದಿಗೆ, ಹಾಗೆ ಕುಚ್ಚು ಹಾಕೋದು, ಡಿಸೈನ್ಗೆ ಎಲ್ಲ ಥರದ್ದು ವೀಡಿಯೋಸ್ ಸಿಗುತ್ತೆ. ಒಂದ್ಸರಿ ವಿಸಿಟ್ ಮಾಡಿ ನೋಡಿ ಚಾನಲ್ಗೆ. ಈಗ ನೋಡಿ ಕಟಿಂಗ್ ಎಲ್ಲ ಆಯ್ತಲ್ವ. ಈಗ ಕತ್ರಿಲಿ ಈ ರೀತಿ ಒಂದು ಚಿಕ್ಕ ಚಿಕ್ಕದಾಗೆ ನಾಟನ್ನ ಹಾಕ್ಕೊತಾ ಇದ್ದೀನಿ. ಈ ರೀತಿ ಹಾಕೊಳ್ಳೋದ್ರಿಂದ ನಾವು ಉಲ್ಟಾ ಮಾಡಿದಾಗ ಅದು ಶೇಪ್ ನೀಟಾಗಿ ಬರುತ್ತೆ, ಇಲ್ಲಾಂದರೆ ಸುಕ್ಕಲು ಬಂದುಬಿಡುತ್ತೆ. ಹಾಗಾಗಿ ಈ ರೀತಿ ಕತ್ರಿಲಿ ಚಿಕ್ಕ ಚಿಕ್ಕದಾಗಿ ಒಂದೊಂದು ಈ ರೀತಿ ನಾಟನ್ನ ಹಾಕ್ಕೊಂಡ್ರೆ ನಮಗೆ ಬ್ಯಾಕ್ ಸೈಡ್ ಶೇಪ್ ನೀಟಾಗಿ ಬರುತ್ತೆ.
ನೆಕ್ಸ್ಟು ನಾನು ನೋಡಿ ಇಲ್ಲಿ ಕೆಳಗಡೆ ಭಾಗದಿಂದ ಈ ರೀತಿ ಉಲ್ಟಾ ಮಾಡ್ಕೊತಾ ಇದ್ದೀನಿ. ಕೆಳಗಡೆ ಕೂಡ ಒಂದು ಹೊಲಿಗೆ ಹಾಕ್ಕೊಂಡು ಈಗಲೇ ಫಿನಿಶಿಂಗ್ ಕೊಟ್ಕೊಂಡಿದ್ದೀನಿ. ಇಲ್ಲ ನೀವು ಎಕ್ಸ್ಟ್ರಾ ಬಟ್ಟೆನ ಕಟ್ಬಿಟ್ಟು ಕೂಡ ಫಿನಿಶಿಂಗ್ ಕೊಡ್ಬೋದು. ಬಟ್ ನಾನಿಲ್ಲಿ ಈ ರೀತಿ ಉಲ್ಟಾ ಮಾಡ್ಕೊಳ್ಳೋಕ್ಕೆ ಬಟ್ಟೆ ಇತ್ತು ಅಂದರೆ ಈ ರೀತಿ ಮಾಡ್ಕೊಳ್ಳಿ. ನೋಡಿ ಒಂದೇ ಸರಿ ಫುಲ್ ಎಲ್ಲನೂ ಫಿನಿಶಿಂಗ್ ಬಂತು. ನೋಡಿ ಈಗ ನೀಟಾಗಿ ಅದು ಶೇಪ್ ಇರುತ್ತಲ್ಲ, ಶೇಪ್ನ ನೀಟಾಗಿ ಬರೋ ರೀತಿ ಮಾಡ್ಕೋಬೇಕು. ಅದು ಒಂದೊಂದು ಶೇಪು ಕೂಡ ಅಷ್ಟೇ ನೀಟಾಗಿ ಎತ್ಕೊಂಡು ಅದು ಶೇಪ್ ನೀಟಾಗಿ ಬರೋ ರೀತಿ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ರೀತಿ ನೀಟಾಗಿ ಬಂದಿದೆ. ನೆಕ್ಸ್ಟ್ ಈಗ ನಾವು ಎಡ್ಜಲ್ಲಿ ಒಂದು ಸ್ಟಿಚಸ್ನ ಹಾಕಬೇಕಾಗುತ್ತೆ. ಯಾಕೆಂದರೆ ನೀಟಾಗಿ ಫಿನಿಶಿಂಗ್ ಕುತ್ಕೋಬೇಕಲ್ಲ, ಮತ್ತು ಬಟ್ಟೆ ಎಲ್ಲ ಗಿಂಚ್ಕೊಬಾರ್ದು. ಹಾಗಾಗಿ ನಾವು ಎಡ್ಜಲ್ಲಿ ಒಂದು ನೀಟಾಗಿ ಹೊಲಿಗೆನ ಹಾಕ್ಕೊಂಡು ಬರಬೇಕೀಗ. ಸ್ವಲ್ಪ ವಿಡಿಯೋ ಲೆಂತಿ ಆದರೂ ಕೂಡ ಅಷ್ಟೇ ವಿಡಿಯೋ ಫುಲ್ ನೋಡಿ, ಆಗ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ ಯಾವ ರೀತಿ ಹೊಲಿಬೇಕು ಅಂತ. ತುಂಬ ಲೆಂತಿ ಆಯ್ತಪ್ಪ ವಿಡಿಯೋ ಅಂತ ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ, ಆಗ ನಿಮಗೆ ನೀಟಾಗಿ ನಿಮಗೂ ಕೂಡ ಒಂದು ನಾಲೆಡ್ಜ್ ಬರುತ್ತೆ. ನೋಡಿ ಈ ರೀತಿ ಎಡ್ಜಲ್ಲಿ ನೀಟಾಗಿ ಒಂದು ಹೊಲಿಗೆನ ಹಾಕೋಬೇಕಾಗುತ್ತೆ. ಆದಷ್ಟು ಇಲ್ಲಿ ಜರಿ ಥ್ರೆಡ್ ಬಂದಿರುತ್ತಲ್ಲ, ಆ ಜರಿ ಥ್ರೆಡ್ ಮೇಲ್ಭಾಗನೇ ಬರೋ ರೀತಿ ಒಂದು ಹೊಲಿಗೆನ ಹಾಕ್ಕೊಳ್ಳಿ. ಬಟ್ ಈ ರೀತಿ ಹೊಲಿಗೆ ಹಾಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಹಾಕಬೇಕಾಗುತ್ತೆ. ಯಾಕೆಂದರೆ ಬ್ಯಾಕ್ ಸೈಡು ಹಾಕಿಲ್ಲ ಅಲ್ವಾ, ಹಾಗಾಗಿ ಇಲ್ಲಿ ಮೇಲ್ಭಾಗನೇ ಒಂದು ಹೊಲಿಗೆ ಹಾಕಬೇಕಾಗುತ್ತೆ. ಬ್ಯಾಕ್ ಸೈಡ್ ಹಾಕಿದರೆ ಏನು ಅವಶ್ಯಕತೆ ಇರಲಿಲ್ಲ, ಬ್ಯಾಕ್ ಸೈಡ್ ಹಾಕಿಲ್ಲ ಅಲ್ವಾ, ಹಾಗಾಗಿ ಈ ರೀತಿ ಇಲ್ಲೊಂದು ಹೊಲಿಗೆನ ಹಾಕೋಬೇಕು. ನೆಕ್ಸ್ಟ್ ಇದು ಕೂಡ ಆದಮೇಲೆ ಇದ್ರ ಪಕ್ಕ ಇನ್ನೊಂದು ಸೈಡು ಕೂಡ ಅಷ್ಟೇ ಇನ್ನೊಂದು ಡಬಲ್ ಸ್ಟಿಚಸ್ನ ಹಾಕ್ಕೊತೀನಿ. ನೋಡಿ ಈಗ ಇಲ್ಲಿ ಫುಲ್ ಕಂಪ್ಲೀಟ್ ಆಯ್ತಲ್ವ. ಮತ್ತು ಹಾಗೆ ಪಕ್ಕದಲ್ಲೇ ಮತ್ತು ಇನ್ನೂ ಒಂದು ಹೊಲಿಗೆನ ಹಾಕ್ಕೊಂಡು ಬರ್ತೀನಿ. ನೋಡಿ ಈ ಕಡೆ ಅದು ಏನು ಬೀಡಿಂಗ್ ಥ್ರೆಡ್ ಬಂದಿದೆ ಅಲ್ಲ, ಬೀಡಿಂಗ್ ಬಂದಿದೆಯಲ್ವ, ಆ ಬೀಡಿಂಗು ಆ ಕಡೆ ಈ ಕಡೆ ಎರಡು ಸೈಡು ಕೂಡ ಅಷ್ಟೇ ಒಂದೊಂದು ಹೊಲಿಗೆನ ಹಾಕಿದ್ದೀನಿ. ನೋಡಿ ಈ ರೀತಿ ಮಾಡೋದ್ರಿಂದ ನಿಮಗೆ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಫುಲ್ ಕಂಪ್ಲೀಟ್ ಆಗಿದೆ. ಈಗ ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ, ಹಾಗೆ ಎಷ್ಟು ನೀಟಾಗಿ ಅದು ಡಿಸೈನ್ ಎಲ್ಲ ಕಾಣ್ತಾ ಇದೆ ಅಂತ. ನೋಡಿ ಇಲ್ಲಿ ನೀವು ಬಟನ್ ಬೇಕು ಅಂದರೆ ಬಟನ್ ಹಾಕ್ಕೋಬೋದು, ಇಲ್ಲ ಡೋರಿ ಬೇಕು ಅಂದರೆ ಡೋರಿನ ಹಾಕ್ಕೋಬೋದು, ನೀವು ಜಾಯಿಂಟ್ ಬೇಕು ಅಂದರೆ ಜಾಯಿಂಟ್ ಕೂಡ ಮಾಡ್ಕೋಬೋದು. ನೋಡಿ ಈ ರೀತಿ ಬಂದಿದೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಬ್ಯಾಕಲ್ಲಿ ನೀವು ಇನ್ನು ಬಟನ್ಸ್ ಅಂದರೆ ಈ ಬೀಡ್ಸ್ ಎಲ್ಲ ಬರುತ್ತಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು ಬೇಕು ಅಂದರೆ. ನೋಡಿ ಬ್ಯಾಕ್ ಸೈಡ್ ಈ ರೀತಿ ಬಂದಿದೆ, ಫ್ರಂಟಲ್ಲಿ ನೋಡಿ ಈ ರೀತಿ ಬಂದಿದೆ ಇದು ಬ್ಯಾಕ್ ಸೈಡು. ನೆಕ್ಸ್ಟ್ ಈಗ ನಾವು ಫ್ರಂಟಲ್ಲಿ ನೋಡಿ ಇದು ಬಂದು ಪ್ರಿನ್ಸಸ್ ಕಟ್ ಬರುತ್ತೆ. ಯಾಕೆಂದರೆ ಅವ್ರು ಎಲ್ಲನೂ ಪ್ರಿನ್ಸಸ್ ಕಟ್ಟೇ ಹೇಳಿದ್ದಾರೆ, ಹಾಗಾಗಿ ಪ್ರಿನ್ಸಸ್ ಕಟ್ ಬರೋದ್ರಿಂದ ಬಟ್ಟೆ ಸಾಲ್ಟೇಜ್ ಬರುತ್ತೆ. ಹಾಗಾಗಿ ಕೆಳಗಡೆ ಬಾರ್ಡರ್ ಬರುತ್ತಲ್ಲ, ಆ ಬಾರ್ಡರ್ನೇ ನಾವು ಕೆಳಗಡೆ ಭಾಗ ಹಾಕಬೇಕಾಗುತ್ತೆ. ಈಗ ಬೆಲ್ಟ್ ಪಟ್ಟಿ ಎಲ್ಲ ಬರೋದಿಲ್ಲ ಪ್ರಿನ್ಸಸ್ ಕಟ್ಟಲ್ಲಿ, ಅದು ಒಂದೇ ಪೀಸೇ ಬರುತ್ತಲ್ಲ. ಹಾಗಾಗಿ ಇಲ್ಲೂ ಕೂಡ ಅಷ್ಟೇ ನೋಡಿ, ಇದು ಶೋಲ್ಡರ್ ಎಲ್ಲ ಎಷ್ಟು ಬರುತ್ತೆ ಅಂತ ನೋಡಿಬಿಟ್ಟು ಮೊದಲು ಬ್ಯಾಕ್ ಸೈಡ್ನ ಫಿನಿಶಿಂಗ್ ಕೊಟ್ಕೊಂಡು ಹಾಗೆ ಆಮೇಲೆ ಫ್ರಂಟ್ನ ನಾನಿಲ್ಲಿ ಫಿನಿಶಿಂಗ್ ಮಾಡ್ತಾಯಿದ್ದೀನಿ. ಅದು ಬೋಟ್ ನೆಕ್ ಆಗಿರೋದ್ರಿಂದ ನಮಗೆ ಶೋಲ್ಡರ್ ಬಂದು ಕಡಿಮೆನೇ ಬರುತ್ತೆ.
ಬೋಟ್ ನೆಕ್ಕುಗೆ ನಮಗೆ ಶೋಲ್ಡರ್ ತುಂಬ ಅರ್ವ ಬರೋದಿಲ್ಲ. ಮಾಮೂಲಿ ಬ್ಲೌಸ್ಗೆಲ್ಲ ಅಂದರೆ ಎರಡು ಕಾಲು ಎರಡೂವರೆ ಹಿಂಗೆಲ್ಲ ಬರುತ್ತೆ. ಬಟ್ ಬೋಟ್ ನೆಕ್ಕಲ್ಲಿ ಒಂದೂವರೆ, ಒಂದು ಮುಕ್ಕಾಲು, ಎರಡು ಇಷ್ಟರಲ್ಲೇ ಬರುತ್ತೆ ಬೋಟ್ ನೆಕ್ಕುಗೆ. ತುಂಬ ಜಾಸ್ತಿ ಇಟ್ಟರೆ ಚೆನ್ನಾಗಿರೋದಿಲ್ಲ, ಅದು ಬೋಟ್ ನೆಕ್ ಅಂತ ಅನಿಸೋದಿಲ್ಲ. ಹಾಗಾಗಿ ಈಗ ನೋಡಿ, ಇಲ್ಲೂ ಕೂಡ ಅಷ್ಟೇ, ಫ್ರಂಟ್ ಕೂಡ ಅಷ್ಟೇ ನೀಟಾಗಿ ಇದೆಲ್ಲ ಫ್ರಂಟ್ ಹುಕ್ ಬರುತ್ತೆ, ಹಾಗೆ ಪ್ರಿನ್ಸಸ್ ಕಟ್ ಬರುತ್ತೆ. ಬಟ್ ಬೋಟ್ ನೆಕ್ಕು ಫ್ರಂಟ್ ಬರುತ್ತೆ, ಇದು ಫ್ರಂಟ್ ಓಪನ್ ಬರುತ್ತೆ, ಬ್ಯಾಕು ಬೋಟ್ ನೆಕ್ ಬರುತ್ತೆ. ಫ್ರಂಟಲ್ಲಿ ಬ್ರಾಡಾಗೆ ಬರುತ್ತೆ ಡೀಪು, ತುಂಬಾ ಬ್ರಾಡಾಗಿ ಚೆನ್ನಾಗಿ ಕಾಣುತ್ತೆ ಇದು. ಈಗ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಬ್ಯಾಕೆಲ್ಲ ಶೋಲ್ಡರ್ ಎಷ್ಟು ಬಂದಿದೆ ಅಂತ ನೋಡಿಕೊಂಡು. ಈಗ ಇದು ಫ್ರಂಟ್ ಕೂಡ ಅಷ್ಟೇ ಮಾರ್ಕ್ ಮಾಡಿಬಿಟ್ಟು ಈಗ ನಾನಿಲ್ಲಿ ಸ್ಟಿಚಿಂಗ್ನ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರೋದು ಕಟ್ಟಿಂಗೆಲ್ಲ ಮೊದಲೇ ಮಾಡ್ಕೊಂಡಿದ್ದೀನಿ. ಬ್ಯಾಕು ಫ್ರಂಟ್ ಯಾವುದು ಎಲ್ಲ ಕೂಡ ಅಷ್ಟೇ ನಾವು ಡೀಪ್ ಏನಿರುತ್ತಲ್ವ ಫ್ರಂಟ್ ಅಥವಾ ಬ್ಯಾಕು, ಅದನ್ನು ಮೊದಲೇ ಕಟ್ ಮಾಡ್ಕೋಬಾರ್ದು. ಲಾ ಫೈನಲಿ ಈ ರೀತಿ ಫಿನಿಶಿಂಗ್ ಕೊಡೋವಾಗ ಅಥವಾ ಸ್ಟಿಚಿಂಗ್ ಮಾಡೋವಾಗ ನಾವು ಇದನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಅದು ವರ್ಕ್ ಎಷ್ಟಿದೆ ಅದಷ್ಟು ನೀಟಾಗಿ ಕವರ್ ಆಗಿದೆ. ಹಾಗೆ ಇದು ಬೋಟ್ ನೆಕ್ ಆಗಿರೋದ್ರಿಂದ ಫ್ರಂಟ್ ಕೂಡ ಅಷ್ಟೇ ಅರ್ವ ಬರುತ್ತೆ, ಡೀಪ್ ಈ ರೀತಿ ಬ್ರಾಡಾಗಿ ಬರುತ್ತೆ. ಈಗ ನೋಡಿ, ಇದ್ರ ಮೇಲ್ಭಾಗ ಕೂಡ ಒಂದು ಹೊಲಿಗೆ ಹಾಕ್ಕೊತಾ ಇದ್ದೀನಿ, ಯಾಕೆಂದರೆ ಅದು ನೀಟಾಗಿ ಬಂದಿರೋದಿಲ್ಲ ಅಂತೇಳ್ಬಿಟ್ಟು ಇಲ್ಲೂ ಕೂಡ ಒಂದ್ಸರಿ ಈ ರೀತಿ ನೀಟಾಗಿ ಒಂದು ಹೊಲಿಗೆನ ಹಾಕ್ಕೊಂಡು ಈ ಸೈಡ್ ಹಾಕೋದ್ರಿಂದ ನಮಗೆ ನೀಟಾಗಿ ಗೊತ್ತಾಗುತ್ತೆ ಅದು ಜರಿ ಥ್ರೆಡ್ ಎಲ್ಲಿ ಬಂದಿದೆ ಅಂತ ನೋಡಿಬಿಟ್ಟು ನೀಟಾಗಿ ಹಾಕ್ಕೋಬೋದು. ನೋಡಿ, ಇಲ್ಲೂ ಕೂಡ ಅಷ್ಟೇ ಲೈನಿಂಗ್ನ ಈ ರೀತಿ ಫೋಲ್ಡ್ ಮಾಡಿ ಲೈನಿಂಗ್ ಮೇಲ್ಭಾಗ ಕೂಡ ಒಂದು ಹೊಲಿಗೆನ ಹಾಕ್ಕೊತಾ ಇದ್ದೀನಿ. ಬ್ಯಾಕ್ ಸೈಡು ಕೂಡ ಇದೇ ರೀತಿ ಮಾಡಬೇಕಿತ್ತು, ಬಟ್ ಅಲ್ಲಿ ತುಂಬಾ ಡಿಸೈನ್ ಇತ್ತಲ್ವ, ಅದಕ್ಕೆ ಈ ರೀತಿ ಮಾಡೋದಕ್ಕೆ ಸಿಕ್ ಬಟ್ಟೆ ಆಗ್ತಾ ಇರಲಿಲ್ಲ, ಹಾಗಾಗಿ ಮಾಡಲಿಲ್ಲ. ಮಾಮೂಲಿ ಯು ಶೇಪ್ ಅಥವಾ ರೌಂಡ್ ಶೇಪ್ ಇತ್ತು ಅಂದರೆ ಬ್ಯಾಕ್ ಸೈಡು ಕೂಡ ಅಷ್ಟೇ ಇದೇ ರೀತಿಯೇ ಮಾಡ್ಕೊತೀವಿ. ನೋಡಿ, ಈ ರೀತಿ ಒಂದು ಹೊಲಿಗೆ ಆದಮೇಲೆ ಮತ್ತೆ ಮೇಲ್ಭಾಗ ಕೂಡ ಒಂದು ಹೊಲಿಗೆ ಈ ರೀತಿ ಹಾಕೋಬೇಕಾಗುತ್ತೆ. ತುಂಬಾ ಈಸಿ, ಬೇಗ ಬೇಗ ಮಾಡ್ಕೋಬೋದು. ಈಗ ನೋಡಿ, ಇಲ್ಲಿ ನಮಗೆ ಫ್ರಂಟ್ ಪಾರ್ಟು ಒಂದು ಸೈಡು ಫಿನಿಶಿಂಗ್ ಆಯಿತು. ನೆಕ್ಸ್ಟ್ ಇನ್ನೊಂದು ಸೈಡು ಕೂಡ ಅಷ್ಟೇ ಮೆಜರ್ಮೆಂಟ್ ಅದು ಒಂದು ಸೈಡ್ ಆಗಿತ್ತಲ್ಲ ಅದನ್ನೇ ಇಟ್ಕೊಂಡು ಇನ್ನೊಂದು ಸೈಡು ಕೂಡ ಮಾಡಿಕೊಂಡೆ. ನೆಕ್ಸ್ಟ್ ಈಗ ನಾವು ಇಲ್ಲಿ ಇದನ್ನು ಸ್ಟಿಚ್ ಮಾಡಬೇಕು ಅಂದರೆ ನಾವು ಡಬಲ್ ಫುಟ್ನ ಹಾಕೋಬೇಕಾಗುತ್ತೆ. ಬಟ್ ನಾನಿಲ್ಲಿ ಸಿಂಗಲ್ ಫುಟ್ಟಲ್ಲೇ ಮಾಡ್ತಾಯಿದ್ದೀನಿ, ಬಟ್ ನೀವು ಡಬಲ್ ಫುಟ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈಗ ನೋಡಿ ಫುಲ್ ಎಲ್ಲ ಫಿನಿಶಿಂಗ್ ಆಯಿತು. ಅಂದರೆ ವರ್ಕ್ ಏನಿದೆ ಅಲ್ವಾ ಅದನ್ನು ಫಿನಿಶಿಂಗ್ ಮಾಡ್ಕೊಂಡಿದ್ದೀನಿ. ಸ್ಲೀವು, ಬ್ಯಾಕು ಮತ್ತು ಫ್ರಂಟ್ ಒನ್ ಸೈಡ್ ಬರುತ್ತೆ, ಅದಷ್ಟು ಆಯ್ತಲ್ವ. ಈಗ ಇಲ್ಲಿ ಫೂಟ್ನ ಚೇಂಜ್ ಮಾಡ್ಕೊತಾ ಇದ್ದೀನಿ. ನೋಡಿ, ಸಿಂಗಲ್ ಫೂಟಿಂದು ಕೆಲಸ ಎಲ್ಲ ಮುಗೀತು. ನೆಕ್ಸ್ಟ್ ಈಗ ನಾವು ಡಬಲ್ ಫುಟ್ನ ಹಾಕ್ಕೊತಾ ಇದ್ದೀನಿ. ಇದು ಕೂಡ ಅಷ್ಟೇ ಸೇಮ್, ಅದನ್ನು ಸ್ಕ್ರೂ ಓಪನ್ ಮಾಡಿಬಿಟ್ಟು ಅದನ್ನು ತೆಗೆದು ಇನ್ನೊಂದನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ ಡಬಲ್ ಫುಟ್ಟು. ಈಗ ಡಬಲ್ ಫುಟ್ನ ಫಿಕ್ಸ್ ಮಾಡಿದ್ಮೇಲೆ ಆ ಮಿಕ್ಕಿದ ಪಾರ್ಟ್ ಅಂದರೆ ಫಿನಿಶಿಂಗ್ ಕೊಟ್ಕೊಳ್ಳೋದಿಲ್ಲ, ಆವಾಗ ಮಾಡಬೇಕಾಗುತ್ತೆ. ಹಾಗೆ ನೋಡಿ, ಇಲ್ಲಿ ಕೆಳಗಡೆ ಕೂಡ ಒಂದು ಕಿನ್ನರಿ ಹಾಕಬೇಕಿತ್ತಲ್ವ, ಅದನ್ನು ನಾನು ಸಿಂಗಲ್ ಫುಟ್ಟಲ್ಲಿ ಹಾಕಿರಲಿಲ್ಲ, ಹಾಗಾಗಿ ಡಬಲ್ ಫುಟ್ನ ಹಾಕ್ಕೊಂಡು ಹಾಕ್ಕೊತಾ ಇದ್ದೀನಿ. ಹಾಗೆ ಫುಲ್ ಲೈನಿಂಗು ಮತ್ತು ಮೇನ್ ಕ್ಲಾತ್ ಎರಡನ್ನೂ ಕೂಡ ಅಷ್ಟೇ ನೀಟಾಗಿ ಅಟ್ಯಾಚ್ ಮಾಡ್ಕೋಬೇಕು. ಎಲ್ಲ ಪೀಸು ಕೂಡ ಅಷ್ಟೇ ಈ ರೀತಿ ನೀಟಾಗಿ ಅಟ್ಯಾಚ್ನ ಮಾಡ್ಕೋಬೇಕಾಗುತ್ತೆ. ಇದೆಲ್ಲನೂ ಡಬಲ್ ಫುಟ್ ಆದರೆ ಬೆಟರು. ಸಿಂಗಲ್ ಫುಟ್ಟಲ್ಲಿ ಸ್ವಲ್ಪ ಹೇಳ್ತೀನಲ್ಲ, ದಾರ ಆಗ್ಲಾಗ್ಲ ಕಟ್ಟಾಗ್ಬಿಡುತ್ತೆ, ಅಂದರೆ ಮೇಲ್ಭಾಗ ಕೇಳ್ಕೊಳ್ಳುತ್ತೆ ದಾರ. ಹಾಗಾಗಿ ಅದರಲ್ಲಿ ಚೆನ್ನಾಗಿರೋದಿಲ್ಲ. ಹಾಗೆ ಇಲ್ಲಿ ಬ್ಯಾಕ್ ನೆಕ್ಸ್ಟ್ ಈಗ ಇಲ್ಲಿ ಬ್ಯಾಕ್ ಟ್ಯಾಕ್ಸ್ ಬರುತ್ತಲ್ಲ, ಅದು ಕೂಡ ಅಷ್ಟೇ ಹಾಫ್ ಹಾಫ್ ಇಂಚ್ಗೆ ಇಟ್ಕೊಂಡಿದ್ದೀನಿ. ಹಾಗೆ ನೋಡಿ ಫ್ರಂಟ್ ಪಾರ್ಟು ನೆಕ್ ಪಾರ್ಟ್ ಮಾತ್ರ ರೆಡಿ ಆಗಿದೆ. ಈಗ ನಾನಿಲ್ಲಿ ಇದು ಪ್ರಿನ್ಸಸ್ ಕಟ್ ಆಗಿರೋದ್ರಿಂದ ಮೊದಲೇ ನಾನು ಮೆಸರ್ಮೆಂಟ್ ಇಟ್ಟಿರಲಿಲ್ಲ, ಒಂದು ಸೈಡ್ ಮಾತ್ರ ಇಟ್ಟಿದ್ದೆ. ಈಗ ಎರಡು ಸೈಡು ಕೂಡ ಅಷ್ಟೇ ಮೆಸರ್ಮೆಂಟ್ ಇಟ್ಕೊಂಡು ಈಗ ನಾನಿಲ್ಲಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಈ ರೀತಿ ನೀಟಾಗಿ ನಾವು ಪ್ರಿನ್ಸಸ್ ಕಟ್ಗೆ ಆ ಮೆಸರ್ಮೆಂಟ್ನ ಇಟ್ಕೊಂಡು ಕಟಿಂಗ್ನ ಮಾಡ್ಕೋಬೇಕಾಗುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಕಟಿಂಗ್ ಮಾಡ್ಕೊತಾರೆ. ನೋಡಿ ಈ ರೀತಿ ಪ್ರಿನ್ಸಸ್ ಕಟ್ಗೆ ಒಂದೇ ಟಕ್ಸೆ ಬರೋದಿಲ್ಲಿ ಕೆಳಗಡೆ ಭಾಗ. ಹಾಗೆ ಇದಕ್ಕೆ ಕಫ್ನ ಕೂಡ ಆ್ಯಡ್ ಮಾಡಬೇಕು ನಾನು. ಹಾಗಾಗಿ ಈಗ ಕಫ್ನ ಆ್ಯಡ್ ಮಾಡಿಬಿಟ್ಟು ನೀಟಾಗಿ ಸ್ಟಿಚಿಂಗ್ನ ಮಾಡ್ಕೊತಾ ಇದ್ದೀನಿ. ಕಫ್ ಆ್ಯಡ್ ಮಾಡೋದಕ್ಕೆ ನಾವು ಮೊದಲು ಲೈನಿಂಗ್ ಪೀಸ್ನ ಮಾತ್ರ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಲೈನಿಂಗ್ ಪೀಸ್ ಎರಡು ಕೂಡ ಅಟ್ಯಾಚ್ ಮಾಡು, ಮತ್ತು ಮೇನ್ ಪೀಸ್ ಎರಡು ಪೀಸ್ ಇರುತ್ತಲ್ಲ ಅವನ್ನು ಕೂಡ ಅಟ್ಯಾಚ್ ಮಾಡಿಕೊಂಡು ಸೆಂಟರ್ಗೆ ನಾವು ಕಪ್ನ ಆ್ಯಡ್ ಮಾಡಬೇಕಾಗುತ್ತೆ. ಇಲ್ಲಿ ಕಫ್ ಏನಿದೆ ಅದನ್ನು ಸೆಂಟರ್ಗೆ ಆ್ಯಡ್ ಮಾಡಬೇಕಾಗುತ್ತೆ. ನೀವು ಹಾಗೆ ಕಫ್ ಏನು ಆ್ಯಡ್ ಮಾಡಲಿಲ್ಲ ಅಂದರೆ ಎರಡನ್ನೂ ಕೂಡ ಜಾಯಿಂಟ್ ಮಾಡಿಕೊಂಡು ಒಂದೇ ಸರಿ ನೀವು ಸ್ಟಿಚ್ ಮಾಡ್ಕೋಬೋದು. ಬಟ್ ಇಲ್ಲಿ ಕಫ್ ಸೆಂಟರ್ಗೆ ಬರೋದ್ರಿಂದ ಮೊದಲು ಲೈನಿಂಗ್ ಪೀಸು ಮತ್ತು ಮೇನ್ ಕ್ಲಾತ್ ಆಮೇಲೆ ಅಟ್ಯಾಚ್ ಮಾಡಿಕೊಂಡು ನೋಡಿ ಈ ರೀತಿ ಲೈನಿಂಗ್ ಆಯಿತು. ಈಗ ಮೇನ್ ಕ್ಲಾತು ಈ ರೀತಿ ನೀಟಾಗಿ ಎರಡನ್ನೂ ಸಪ್ರೇಟ್ ಸಪ್ರೇಟು ನೀವು ಅಟ್ಯಾಚ್ನ ಮಾಡ್ಕೋಬೇಕಾಗುತ್ತೆ. ಆಲ್ಮೋಸ್ಟ್ ಈಗೆಲ್ಲನೂ ಪ್ರಿನ್ಸಸ್ ಕಟ್ ಬ್ಲೌಸೇ ಜಾಸ್ತಿ ನೀಟಾಗಿ ಕುತ್ಕೊಳ್ಳುತ್ತೆ. ಹಾಗೆ ಫಿನಿಶ್ ಒಂಥರ ಹಾಕೊಳ್ಳೋದಕ್ಕೂ ಕೂಡ ಕಂಫರ್ಟಬಲ್ ಆಗಿರುತ್ತೆ ಫ್ರಿ ಪ್ರಿನ್ಸಸ್ ಕಟ್ಟು. ಚೆಸ್ಟು ತುಂಬಾ ದಪ್ಪ ಇದ್ದರೆ ಈ ಥರ ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲ ಮಾಮೂಲಿ ಅವ್ರಿಗೆಲ್ಲ ಸಣ್ಣ ಇದ್ದಾರೆ ಅಂದರೆ ಈ ಥರ ಪ್ರಿನ್ಸಸ್ ಕಟ್ ಬ್ಲೌಸೇ ತುಂಬಾ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಹಾಗೆ ಎಲ್ಲರೂ ಇದನ್ನೇ ಲೈಕ್ ಮಾಡ್ತಾರೆ. ಈಗಂತೂ ತುಂಬಾ ಪ್ರಿನ್ಸಸ್ ಕಟ್ ಬ್ಲೌಸಸ್ಸೇ ಹೇಳ್ತಾರೆ ಎಲ್ಲರೂ. ಫೋರ್ ಟಕ್ಸ್ ಬ್ಲೌಸ್ಗಿನ್ನ ಪ್ರಿನ್ಸಸ್ ಕಟ್ಟೆ ಜಾಸ್ತಿ ಈಗ ಟ್ರೆಂಡಿಂಗಲ್ಲಿ. ನೋಡಿ ಈಗ ಇದು ಕಫು ಕೂಡ ಅಷ್ಟೇ ಮಾರ್ಕ್ ಮಾಡಿಬಿಟ್ಟು ನೀಟಾಗಿ ಸ್ಟಿಚಿಂಗ್ನ ಮಾಡ್ಕೊತಾ ಇದ್ದೀನಿ. ನಿಮಗೆ ಕಫ್ನ ಅಟ್ಯಾಚ್ ಮಾಡೋದು ಹೇಗೆ ಅಂತ ಒಂದು ಸಪ್ರೇಟ್ ವಿಡಿಯೋ ಕೂಡ ಮಾಡಿದ್ದೀನಿ. ಬೇಕು ಅಂದರೆ ಮೇಲೆ ಐ ಕಾರ್ಡಲ್ಲಿ ಕೊಟ್ಟಿರ್ತೀನಿ, ಇಲ್ಲ ಬ್ಯಾಕ್ ಸೈಡು ಎಂಡ್ ಸ್ಕ್ರೀನಲ್ಲಿ ಕೂಡ ಕೊಟ್ಟಿರ್ತೀನಿ ಲಾಸ್ಟಲ್ಲಿ. ಇಲ್ಲ ನನ್ನ ಚಾನಲಲ್ಲಿ ಸಿಕ್ಕಿರೆ ನೀವು ಹೋಗಿ ಹುಡ್ಕಿರೆ ಸಿಗುತ್ತೆ, ನೀವು ನೋಡ್ಬೋದು. ನೀಟಾಗಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ, ಅಲ್ಲಿ ಕೂಡ ಹೋಗಿ ನೀವು ನೋಡ್ಬೋದು. ನೋಡಿ ಈ ರೀತಿ ನೀಟಾಗಿ ಕುತ್ಕೊಳ್ಳುತ್ತೆ ಕಫ್ನ ಅಟ್ಯಾಚ್ ಮಾಡೋದ್ರಿಂದ. ಈಗ ಕಫ್ ಎಲ್ಲ ಹಾಕಿದೆಲ್ಲ ಆದಮೇಲೆ ಲೈನಿಂಗು ಮತ್ತು ಮೇನ್ ಕ್ಲಾತ್ ಎರಡನ್ನೂ ಕೂಡ ಅಷ್ಟೇ ನೀಟಾಗಿ ಈ ರೀತಿ ಅಟ್ಯಾಚ್ನ ಮಾಡ್ಕೋಬೇಕು. ಕಫ್ ಹಾಕೋದ್ರಿಂದ ಬ್ಯಾಕ್ ಸೈಡ್ ಎಷ್ಟೇ ಡೀಪ್ ಇರಲಿ ನೀವು ಬ್ರಾ ಯೂಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ನೀಟಾಗಿ ಹಾಕೋಬೋದು. ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಅಷ್ಟೇ ಈಗ ಕಪ್ಸ್ನ ಅಟ್ಯಾಚ್ ಮಾಡಿಸಿ ಪ್ರಿನ್ಸಸ್ ಕಟ್ ಹೊಲಿಸ್ತಾರೆ, ತುಂಬಾ ಚೆನ್ನಾಗೇ ಇರುತ್ತೆ ಬ್ಲೌಸ್ ಅಂತ. ಹಾಗೆ ಕಫ್ ಅಟ್ಯಾಚ್ ಮಾಡೋದಕ್ಕೂ ಕೂಡ ಅಷ್ಟೇ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ. ಯಾಕೆಂದರೆ ಒಂದು ಕಫ್ ಒಂದು ಜೊತೆ ಕಫ್ ಬಂದರೆ ಫಾರ್ಟಿ ರುಪೀಸ್ ಆಗುತ್ತೆ. ಹಾಗೆ ಕೆಲಸ ಕೂಡ ಜಾಸ್ತಿ ಹಿಡಿಯುತ್ತೆ, ಹಾಗಾಗಿ ಎಕ್ಸ್ಟ್ರಾ ಚಾರ್ಜಸ್ ಕೂಡ ಮಾಡ್ತಾರೆ ಕಫ್ನ ಅಟ್ಯಾಚ್ ಮಾಡಬೇಕು ಅಂದರೆ.
ಈಗ ನೋಡಿ, ಎರಡು ಸೈಡು ಕೂಡ ಅಷ್ಟೇ ಕಫ್ ಎಲ್ಲ ಅಟ್ಯಾಚ್ ಮಾಡಿದ್ದಾಯಿತು. ಈಗ ಫಿನಿಶಿಂಗ್ನ ಕೊಟ್ಕೊಳ್ಳೋಣ. ಶೋಲ್ಡರ್ ಅಟ್ಯಾಚ್ ಮಾಡಬೇಕು ಮೊದಲು. ಹಾಗೆ ಒಂದು ಸರಿ ಮೆಜರ್ಮೆಂಟ್ನ ತೊಗೊಂಡು ಮೆಜರ್ಮೆಂಟ್ ತೊಗೊಂಡು ಈಗ ಕಫ್ನ ಇಲ್ಲಿ ಕೂಡ ಅಷ್ಟೇ ಕೆಳಗಡೆ ಫಿನಿಶಿಂಗ್ ಕೊಟ್ಕೋಬೇಕಲ್ಲ, ಹಾಗಾಗಿ ನಾನು ಮೆಜರ್ಮೆಂಟ್ ತೊಗೊತಾ ಇದ್ದೀನಿ. ಇಲ್ಲಿ ಕೆಳಗಡೆ ಭಾಗ ಫಿನಿಶಿಂಗ್ ಕೊಟ್ಟಿರೋದಿಲ್ಲ ನಾವು ಮೊದಲೇ, ಹಾಗಾಗಿ ಈಗ ನಾವಿಲ್ಲಿ ನೋಡಿ ಇಲ್ಲಿ ಎಕ್ಸ್ಟ್ರಾ ಪ ಒಂದು ಇಂಚಷ್ಟು ಬಟ್ಟೆನ ಕಟ್ಟಿಂಗ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಭಾಗ ಫಿನಿಶಿಂಗ್ನ ಕೊಟ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಅಟ್ಯಾಚ್ ಮಾಡಿಬಿಟ್ಟು ಹಾಗೆ ಇಲ್ಲೂ ಕೂಡ ಅಷ್ಟೇ ಎಲ್ಲ ಮೆಜರ್ಮೆಂಟ್ ನೋಡ್ಕೋಬೇಕಾದಷ್ಟು ಮೆಜರ್ಮೆಂಟ್ನ ನೋಡಿಕೊಂಡು ನೀವು ಸ್ಟಿಚಿಂಗ್ ಮಾಡೋದ್ರಿಂದ ನಿಮಗೆ ಫೈನಲಿ ಫಿಟ್ಟಿಂಗ್ ಕೂಡ ಅಷ್ಟೇ ನೀಟಾಗಿ ಬರುತ್ತೆ. ಇಲ್ಲಾಂದರೆ ಒಂದು ಸೈಡು ಮೇಲ್ಭಾಗ ಒಂದು ಸೈಡು ಕೆಳಗಡೆ ಭಾಗ ಬಂದುಬಿಡುತ್ತೆ. ಆದಷ್ಟು ಸ್ಟಿಚಿಂಗ್ ಮಾಡುವಾಗ ಬ್ಯಾಕು ಮತ್ತು ಫ್ರಂಟ್ ಎರಡೂ ಕೂಡ ಅಷ್ಟೇ ಒಂದೇ ಸಮ ಬರೋ ರೀತಿ ಮಾಡ್ಕೊಳ್ಳಿ. ಈಗ ನೋಡಿ, ಸ್ಲೀವ್ಸ್ ಕೂಡ ಎಲ್ಲ ಅಟ್ಯಾಚಿಂಗ್ ಎಲ್ಲ ಆಗಿದೆ. ನೋಡಿ, ಈ ರೀತಿ ಬಂದಿದೆ. ನಾನು ಫೈನಲ್ ಲುಕ್ ಯಾವ ರೀತಿ ಬಂದಿದೆ ಬ್ಲೌಸ್ ಅಂತ ತೋರಿಸ್ತೀನಿ ನಾನು ನಿಮಗೆ. ಹಾಗೆ ನಾನು ಇನ್ಸ್ಟಾಗ್ರಾಮಲ್ಲಿ ಕೂಡ ಈ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಹಾಗೆ ಯೂಟ್ಯೂಬಲ್ಲಿ ಶಾರ್ಟ್ ಕೂಡ ಅಪ್ಲೋಡ್ ಮಾಡಿದ್ದೆ. ತುಂಬಾ ದಿನ ಆಗಿದೆ ಇದು ಬ್ಲೌಸು ಸ್ಟಿಚ್ ಮಾಡಿ, ಬಟ್ ನಾನು ಲೇಟಾಗಿ ತುಂಬಾ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಒಂದೂವರೆ ಎರಡು ತಿಂಗಳು ಆಯ್ತು ಇವ್ರದ್ದು ಮದುವೆನೇ ಆಗಿ, ಬಟ್ ನಾನು ಸ್ವಲ್ಪ ತುಂಬಾ ಕೆಲಸ ಇರೋದ್ರಿಂದ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಬಂದಿದೆ. ಹಾಗೆ ಇದಕ್ಕೆ ಕೆಳಗಡೆ ಭಾಗ ಬೀಡ್ಸ್ ಕೂಡ ಕೊಟ್ಟಿದ್ದೀನಿ ಬ್ಲೌಸ್ಗೆ. ಹಾಗೆ ಈ ರೀತಿ ಬೀಡ್ಸ್ನ ಯಾವ ರೀತಿ ಹಾಕಬೇಕು ಅಂತ ಕೂಡ ಒಂದು ಸಪ್ರೇಟ್ ವಿಡಿಯೋ ಇದೆ, ಬೇಕು ಅಂದರೆ ನೋಡ್ಬೋದು. ಹಾಗೆ ನೋಡಿ, ಈ ರೀತಿ ಕುಚ್ಚು ಕೂಡ ಕಟ್ಟಿದ್ದೀನಿ ಸೀರೆಗೆ. ಫುಲ್ ಕಂಪ್ಲೀಟ್ ರೆಡಿ ಆಗಿದೆ ಸೀರೆ ಮತ್ತು ಬ್ಲೌಸ್ ಎಲ್ಲ. ಯಾವ ರೀತಿ ಇದೆ ಇದು ಡಿಸೈನ್ ಎಲ್ಲ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವರ್ಕ್ ಎಲ್ಲ ಯಾವ ರೀತಿ ಇದೆ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ಹೊಸ್ದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೆ ಹೊಸ ಒಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು.